ಉಡುಪಿಯ ವೈಕುಂಠ ಬಾಳಿಗಾ ಕಾನೂನು ವಿಶ್ವವಿದ್ಯಾಲಯದಲ್ಲಿ ಅಡ್ವೊಕೇಟ್ ಪಿ.ಶಿವಾಜಿ ಶೆಟ್ಟಿ ಸ್ಮಾರಕ 8ನೇ ರಾಷ್ಟ್ರೀಯ ಅಣಕು ನ್ಯಾಯಾಲಯ ಸ್ಪರ್ಧೆಯ ಅಂತಿಮ ಘಟ್ಟದ ಸ್ಪರ್ಧೆ ನಡೆಯಿತು. ಕೇರಳದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಈಶ್ವರನ್ ಎಸ್ ಹಾಗೂ ಬೆಂಗಳೂರಿನ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಸಂಶೋಧನಾ ನಿರ್ದೇಶಕ ಪ್ರೊಫೆಸರ್ ಡಾಕ್ಟರ್ ಚಿದಾನಂದ ರೆಡ್ಡಿ ಎಸ್. ಪಾಟೀಲ್ ಸಮ್ಮುಖದಲ್ಲಿ ನಡೆದ ಅಂತಿಮ ಅಣಕು ಸ್ಪರ್ಧೆಯಲ್ಲಿ ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳ 18 ತಂಡಗಳು ಭಾಗವಹಿಸಿದ್ದವು. ಕಾನೂನು ವಿದ್ಯಾರ್ಥಿ ಅಪೂರ್ವ ಶೆಟ್ಟಿ ಅಣಕು ಸ್ಪರ್ಧೆಯಿಂದ ನ್ಯಾಯಾಲಯಗಳಲ್ಲಿ ವಾದ ವಿವಾದಗಳನ್ನು ಹೇಗೆ ಮಂಡಿಸಬೇಕು ಎಂಬ ತಿಳಿವಳಿಕೆ ಮೂಡಿದೆ ಎಂದರು.
ಇದು ಮೂಟ್ ಕೋರ್ಟ್ ಕಾಂಪಿಟೇಷನ್, ಮೂಟ್ ಕೋರ್ಟ್ ಅಂತಲ್ಲ, ಹೇಗೆ ಕೇಸಸ್ ಎಲ್ಲ ನಡೀತದಂತ. ಸೊ ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮತ್ತು ಜೂನಿಯರ್ಸ್ ಸಹ ತುಂಬ ನೋಡಿ ಎಲ್ಲ ಕಲಿತರು. ಎಲ್ಲ ಜೂನಿಯರ್ಸ್ ಮತ್ತು ನಾವು ಸೀನಿಯರ್ಸ್ ಎಲ್ಲ ಸೇರಿ ಲೆಕ್ಚರ್ಸ್ ಒಟ್ಟಿಗೆ ನಾವು ಇದನ್ನೊಂದು ಕಂಡಕ್ಟ್ ಮಾಡ್ತಿದ್ದೆವು.
Our students go to
Kerala ರಾಜ್ಯದ ಕಾನೂನು ವಿದ್ಯಾರ್ಥಿನಿ ವಿದ್ಯಾ ನ್ಯಾಯಾಧೀಶರು ಹಾಗೂ ಹಿರಿಯ ವಕೀಲರಿಂದ ಒಳ್ಳೆಯ ಮಾಹಿತಿ ದೊರೆತಿದೆ. ಸಂಶೋಧನಾ ಪತ್ರಿಕೆಗಳನ್ನು ಹೇಗೆ ಪ್ರಸ್ತುತಪಡಿಸಬೇಕೆಂದು ತಿಳಿಯಿತು ಎಂದರು.
judges and advocates, senior advocates, and we got really good experience, and we got to know about how to write memorial or how to present a paper, and we got to speak a lot from our hearts, and we are having great experience.
ಧಾರವಾಡದ ಕಾನೂನು ವಿದ್ಯಾರ್ಥಿನಿ ಅನನ್ಯ ಅಣಕು ಸ್ಪರ್ಧೆಯನ್ನು ತುಂಬಾ ವ್ಯವಸ್ಥಿತವಾಗಿ ರೂಪಿಸಿದ್ದಾರೆ. ಇದರಿಂದ ಎಲ್ಲ ಕಾನೂನು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ ಎಂದರು.
Here and to contest in a moot court competition, and it was very good. Everything was arranged very nice, and we had a great stay.
ಈಶ್ವರನವರು
ವೈಕುಂಠ ಬಾಳಿಗ ಕಾನೂನು ಮಹಾವಿಶ್ವವಿದ್ಯಾಲಯದ ಪ್ರಾಂಶುಪಾಲ ಪ್ರೊಫೆಸರ್ ರಘುನಾಥ್ ಕೆಎಸ್ ರಾಷ್ಟ್ರ ಮಟ್ಟದಲ್ಲಿರುವ ಎಲ್ಲ ಕಾನೂನು ವಿದ್ಯಾರ್ಥಿಗಳಿಗೆ ಸಂಶೋಧನೆ, ವಾದ ವಿವಾದಗಳನ್ನು ನ್ಯಾಯಾಲಯದಲ್ಲಿ ಹೇಗೆ ಪ್ರಸ್ತುತಪಡಿಸಬೇಕು ಎಂಬುದನ್ನು ಅಣಕು ಸ್ಪರ್ಧೆಯ ಮೂಲಕ ತಿಳಿಸಲಾಗುತ್ತದೆ ಎಂದರು.
ಅವರು ಓದುವಂಥ ಸಂದರ್ಭದಲ್ಲೇ ನಾವು ಸಂಶೋಧನೆ ಮಾಡುವುದು ಹೇಗೆ, ಒಂದು ರಿಟನ್ ಆರ್ಗ್ಯುಮೆಂಟ್ಸ್ ಅನ್ನು ಡ್ರಾಫ್ಟ್ ಮಾಡೋದು ಹೇಗೆ.